ಕೆಳಗೆ ಮಾಡೋಣ, ಮೊಬೈಲ್ ಕೆಳಗೆ ಮಾಡ್ತೀನಿ. ಈ ಕಡೆ ನೋಡಿ.
Geometry box.
ಹಾಂ.
ನಮಸ್ತೆ.
ಹಾಂ. ಹಾಂ, ಹೇಳಪ್ಪ.
ನಾವು ಲಂಬ ಸರ್ಗಳು.
ನಾವು ಲಂಬ ಸರ್ಗಳು.
ಕೋನಗಳು ಯಾತನೆ?
ಹಾಂ, ನೀ ಏ ಅವ ಮಲಿಕ್ ಏನು ಮಾಡೋದು? ಮಲಿಕ್ ಏನು ಮಾಡೋದಪ್ಪ?
ಪಾಠ ಕಲಿಸುದು.
ಯಾವ ಕಲ್ಸಾರ್ರಿ ಪಾಠ?
ಸರಿ, ಯಾವ್ದು ಹೇಳಿ? ಕೋನಗಳು.
ಕೋನಗಳು, ಓಕೆ.
ನಮ್ಮ ಲಂಬು ಸರ, ನಮ್ಮ ಕೊಮ ಸರ, ಚಟ್ಟಿ ದೋಸ್ತ ಇವು.
ಹಾಂ ಜಯ, ಹಾಂ ಜಯ, ಹಾಂ, ಅವ್ನು ಗುಂಡು ಹೊಡ್ಯಕ್ಕೆ ಬಂದ್ರು. ಓಕೆ. ನಮಗೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಸರ್. ಗೊತ್ತೈತಿ, ಸರಿಯಾಗಿ ಬರ್ತೀವಿ. ಇವತ್ತು ನಾನು ನಿಮ್ಗೆ ಭಾಳ ಇಂಪಾರ್ಟೆಂಟ್ ರೇಖಾಗಣಿತದಾಗ ಭಾಳ ಮಹತ್ವದ ಅಂಶ ಯಾವುದಂದ್ರೆ ಈ ಕೋನಮಾಪಕ. ಇದು ಭಾಳ ಇಂಪಾರ್ಟೆಂಟ್. ಕೋನಗಳನ್ನ ಹೆಂಗೆ ತೆಗೀದ, ಇದನ್ನ ಒಂದು ರೇಖಾಖಂಡ ಹೇಳ್ತಾರಲ್ಲ, ಅದನ್ನ ಯಾವ ಸೈಡ್ ಇರ್ತಾಗ ಇಲ್ಲಿ ಎರಡು ಕಡೆ ನಂಬರ್ ಅದ. ಕ್ಯಾಮ್ರಾದಾಗ ತೋರಿಸ್ತೀನಿ ನೋಡ್ರಿ. ಈ ಸೈಡ್ ಕೆಳಗಿನ ಲೈನ್ದಾಗ 0ದಿಂದ ಹಂಗೆ 10, 20, 30 ಹಿಂಗೆಲ್ಲ ಚಾಲು ಆಗಿ 180ಕ್ಕೆ ಮುಕ್ತಾಯ ಆಗೈತಿ. ಬಟ್ ಈ ಸೈಡ್ ನೋಡು, 0ದಿಂದ ಚಾಲು ಆಗಿ ಮ್ಯಾಲಿನ ಲೈನ್ 0 ನೈತಿ 0ದಿಂದ ಚಾಲು ಆಗಿ ಈ ಸೈಡ್ 180 ಮುಕ್ತಾಯ ಆಗೈತಿ. ಕೋನ ತೆಗಿಯೋತ್ತೆ ಸರ್, ಯಾವ ಸೈಡ್ ನಾವು ಹಿಡ್ಕೋಬೇಕು, ಯಾವ ಸೈಡ್ ನಾವು ಕನ್ಸಿಡರ್ ಮಾಡಬೇಕು, ಅದು ನಾವು ಕಲಿಯೋದು ಭಾಳ ಇಂಪಾರ್ಟೆಂಟ್. ಇಲ್ಲಿ ನೋಡ್ರಿ, ಆ ಥರದ ಒಂದು ದೊಡ್ಡ ಚಿತ್ರ ತೆಗೆದೀನಿ ನಾನು, ಯಾಕಂದ್ರೆ ಮೊಬೈಲ್ದಾಗ ಕ್ಲಿಯರ್ ಕಾಣ್ತೈತಿ. ಅಕ್ಯುರೇಟ್ ಇಲ್ಲ, ಇದು ಭಾಳ ಅಂದ್ರೆ ಒಂದು 30-40% ಅಷ್ಟೇ ಕರೆಕ್ಟ್ ಅದ. ಯಾಕಂದ್ರೆ ಒಳಗೆಲ್ಲ ಗೆರೆಗಳು ಸರಿಯಾಗಿ ತೆಗಿಬೇಕಾಗ್ತದೆ, ನಾ ತೆಗೆದಿಲ್ಲ. ನನ್ನ ಪ್ರಕಾರ ಒಂದು 30-40 ಹಂಗೆ ನೋಡೋಕೆ ಒಂದು 50% ಓಕೆ ಅದ. ಬಟ್ ನಮಗೆ ನಾವು ಹೊಗಳ್ಕೋಬಾರ್ದು, ಅದಕ್ಕಾಗಿ ಇರಲಿ. ಇಲ್ಲಿ ನೋಡಿ, ಈ ಕೆಳಗಿನ ಲೈನ್ ಹಿಡಿದ ಹಿಂಗೆ ಕೋನ ಮಾಪಕ ನಿಮ್ಮ ಕಡೆ ಇತ್ತಂದ್ರೆ ಈ ರೀತಿ 0, ಇಲ್ಲ ನೋಡಿ, 0, 10, 20, 30, 40, 50, 60, 70, 80 ಹಿಂಗೆ ಮಾಡ್ಕೊಂತ 180ಕ್ಕೆ ಇಲ್ಲಿ ಮುಕ್ತಾಯ ಆಗಿದೆ. ಅಂದ್ರೆ ಈ ರೀತಿ ಬಂದದ. ಹೆಂಗ? ಈ ರೀತಿ. ಆಮೇಲೆ ಈ ಕಡೆ ಏನಾಗೈತಿ, ಈ ಸೈಡ್ದಾಗ 0 ಮ್ಯಾಲಿನ ಲೈನ್ 0, 10, 20, 30, 40 ಹಿಂಗೆ ಮಾಡ್ಕೊತ ಹಿಂಗೆ ಬಂದ ಈ ಕಡೆ ಮ್ಯಾಲಿನ ಲೈನ್ 180 ಮುಗ್ದು. ಹಾ, ತಿಳಿತು? 180 ಡಿಗ್ರಿ ಸರಳ ಕೋನಕ್ಕೆ ಮುಕ್ತಾಯ. ಇದ ಇನ್ನೊಂದು ಈ ಸೈಡ್ ಜೋಡಿಸಿದಂದ್ರೆ 360 ಆಗ್ತದೆ. 180, 180, 300 ಒಂದು ವೃತ್ತ ಆಗ್ತದೆ. ಅದು ಆಮೇಲೆ ಚರ್ಚೆ ಮಾಡೋದು. ಈಗ ಸದ್ಯ ಕೋನ ಮಾಪಕ ಹೆಂಗಿರ್ತೈತಿ ನಾ ತೋರ್ಸೇನೆ. ಎರಡು ಕಡೆ ಗೆರೆಗಳು ಅದಾವ, ನಂಬರ್ಸ್ಗಳು ಅದಾವ. ಕೆಳಗಿನ ಲೈನ್ದಾಗೂ ನಂಬರ್ ಅದಾವ, ಬಟ್ 0 ಹಿಡಿದು ಹಿಂಗೆ ಚಾಲು ಐತಿ, ಮ್ಯಾಲಿನ ಲೈನ್ 0 ಹಿಡಿದು ಹಿಂಗೆ ಈ ಕಡೆ ಮುಕ್ತಾಯ ಆಗೈತಿ. ಯಾಕೆ ಹಂಗ, ಅದನ್ನ ಯಾವಾಗ ಬಳಸ್ಕೋಬೇಕು ಅಂತ ತಿಳ್ಸೋದು ನೋಡ್ರಿ. ಈಗ ಒಂದು ನಮಗೊಂದು ಕೋನ ತೆಗೀರಿ. ಕೋನ ತೆಗಿಬೇಕಾದ್ರ ಮೊದಲು ಏನಿರ್ತದೆ, ಒಂದು ರೇಖಾಖಂಡ ಇರ್ತದೆ. ಏನಿರ್ತದ? ಇದು ಒಂದು ನಿಮಗೊಂದು ಇದೊಂದು ಏನೋ ಒಂದು 10 ಸೆಂಟಿಮೀಟರ್ 5 ಸೆಂಟಿಮೀಟರ್ ರೇಖಾಖಂಡ ಅಂತ ತಿಳ್ಕೊರಿ. ನಾ ಸಣ್ಣ 5 ಸೆಂಟಿಮೀಟರ್ ತೆಗೆದ್ರೆ ಕ್ಯಾಮ್ರಾದಾಗ ಕಂಡು ಬರಂಗಿಲ್ಲ, ನಿಮ್ಗೆ ಕಂಡು ಬರಂಗಿಲ್ಲ. ನಾನು ಸ್ವಲ್ಪ ಅದನ್ನ ದೊಡ್ಡ ತೆಗಿತೇನೆ. ರೇಖಾಖಂಡ ಅಂದ್ರೆ ಏನ? ಈ ಕಡೆ ಅದು ವೃದ್ಧಿ ಆಗಂಗಿಲ್ಲ, ಆ ಕಡೆ ವೃದ್ಧಿ ಆಗಂಗಿಲ್ಲ. ರೇಖೆ ಅಂದ್ರೆ ಹೆಂಗೈತಿ, ಬೆಳ್ಕೋತ ಹೋಗ್ತದ, ಎರಡು ಕಡೆ ಹಮ್ಕೋತ ಹೋಗ್ತದ. ನಾ ಇಲ್ಲಿ ಕಟ್ ಮಾಡೀನಿ. ರೇಖೆಯ ಭಾಗ, ಖಂಡ ಅಂದ್ರೆ ಏನ? ಭಾಗ. ಆಕ್ಚುಲಿ ತಪ್ಪು ತಿಳ್ಕೊಬೇಡ್ರಿ. ಈಗ ಏಷ್ಯಾ ಖಂಡ ಅಂದ್ರೆ ಭೂಮಿಯ ಭಾಗ, ಏಷ್ಯಾ ಹಿಂಗೆ ಬೇರೆ ಬೇರೆ ಖಂಡಗಳು ಮಾಡ್ಯಾರಲ್ಲ. ವೃತ್ತ ಖಂಡ, ವೃತ್ತದ ಒಂದು ಭಾಗ. ಮೊದ್ಲಿನ ಮಂದಿ ಹಳ್ಳ್ಯಾಗ ಅಂತಿದ್ರು, ಖಂಡ ತಿಂದಿಲ್ಲ ಅಂತ ಅಂತಿದ್ರು ಅವ್ರು. ಈ ಮಾತು ಬಳಸ್ಬಾರ್ದಾದ್ರೆ ಹೇಳ್ತೀನಿ, ಖಂಡ ಅಂದ್ರೆ ಭಾಗ. ಆ ಶರೀರದ ಭಾಗ ಆಗಲಿ, ಈ ನೆಲದ ಭಾಗ ಆಗಲಿ, ಯಾವುದೋ ಒಂದು ವಸ್ತುವಿನ ಭಾಗ, ಭಾಗಕ್ಕೆ ಖಂಡ ಅಂತಾರೆ. ಭಾಗಕ್ಕೆ ಏನಂತಾರು?
ಖಂಡ.
ಈಗ ರೇಖಾಖಂಡ ಅಂದ್ರೆ ರೇಖೆಯ ಒಂದು ಭಾಗ, ರೇಖೆಯ ಒಂದು ಭಾಗ, ಅದು ವೃದ್ಧಿ ಆಗಂಗಿಲ್ಲ.
ಭಾಗ.
ನಾವ್ ಎಷ್ಟು ತೊಂದ್ರೆ ಅಷ್ಟೇ. ಇದೊಂದು 10 ಸೆಂಟಿಮೀಟರ್ ಐತೆ ತಿಳ್ಕೊಳ್ಳಿ. ಎಷ್ಟ?
10 ಸೆಂಟಿಮೀಟರ್.
10 ಸೆಂಟಿಮೀಟರ್ ಅಂತ ಹೇಳಿ ಅದ ತಿಳ್ಕೊಳ್ಳಿ. ಈಗ ಇಲ್ಲಿ ಎ ಐತಿ, ಇಲ್ಲಿ ಬಿ. ಕೆಲವೊಂದ್ಸಲ ಹೆಂಗ್ ಮಾಡ್ ಅಂತಾರವ್ರ, ಇಲ್ಲಿ ಎ ಜಾಗನಾಗ ಕೋನ ತೆಗಿ ಅಂತಾರ. ಯಾವ ಜಾಗನಾಗ? ಎ ಜಾಗನಾಗ ಒಂದು ಕೋನ ಎ, ಇದು ಕೋನದ ಸಂಕೇತ, ಒಂದು 40 ಡಿಗ್ರಿ ತೆಗಿ ಅಂತಾರ. ಎಷ್ಟ?
40 ಡಿಗ್ರಿ.
ಈಗ ನೀವು ಕೋನ ಮಾಪಕ ಇದು ಹಿಡಿದ ನಂತರ ಇದೇನು ಸೆಂಟರ್ ಪಾಯಿಂಟ್ ಇರ್ತೈತಿಲ್ಲ, ಎ ಜಾಗನ ತೆಗಿಬೇಕಾದ್ರೆ ಈ ಪಾಯಿಂಟ್ ಇಲ್ಲೇ ಇರಬೇಕು. ಇಲ್ಲಿ ಪಾಯಿಂಟ್ ಐತಿಲ್ಲ, ಇದು ಒಂದನೇ ಪಾಯಿಂಟ್ ನೆನ್ಪಿಟ್ಕೊರಿ. ಈಗ ಇದು ಪಾಯಿಂಟ್ ಇಲ್ಲಿ ಇರ್ಬೇಕು, ಮತ್ತೆ ಅದ್ರ ಗೆರೆ ಐತ್ಲ, ಈ ಗೆರೆ ಒಟ್ಟೆ ಇರ್ಬೇಕು. ಇಲ್ಲಿ ನೋಡ್ರಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಆ ಪಾಯಿಂಟ್ ಅಲ್ಲಿ ಐತಿ, ಮತ್ತೆ ಇದು ಸರಳ ಹಿಂಗೈತೆ, ನಾನು ಹಿಂಗೆ ಇಟ್ಟೇನೋ, ಹಿಂಗೆ ಮಾಡೇನೋ?
ಇಲ್ರಿ. ಇಲ್ರಿ.
ಅಕ್ಯುರೇಟ್ ಆಗಿ ಈ ಪಾಯಿಂಟ್ ಈ ಪಾಯಿಂಟ್ ಮೇಲೆ ಇರಬೇಕು, ಹಿಂಗಿರ್ಬೇಕು. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡ್ತದೆ, ಸರ್ ಈ ಕಡೆದ 0 ಹಿಡಿದ ಇಲ್ಲಿ ತನ 40 ಆಗ್ತೈತಿ, ಇಲ್ಲಿ 0 ಹಿಡಿದ ಇಲ್ಲಿ ಬಿ 40 ಆಗ್ತದೆ ಸರ್, ನಾವು ಯಾವ್ದು ಕಂಡು ಹಿಡಿಬೇಕು? ನೋಡ್ರಿ, ಇದೊಂದು ಗೆರೆ ಅದ ನಿಮ್ಮ ಕಡೆ. ಬುಕ್ಕ ನೀವು ಬುಕ್ ಬರೆಯತ್ನ ಬುಕ್ ನಿಮ್ ಹಿಂಗ್ ಕಡೆ ಹಿಂಗ್ ಇರ್ತೈತಿಲ್ಲ. ಈ ರೇಖಾಖಂಡದ ಎಡಕಿನ ಸೈಡ್ ತೆಗಿಯೋರಿದ್ರ ಅಂದ್ರ ಕೋನ ಈ ಸೈಡ್ ತೆಗಿಯೋರಿದ್ರಂದ್ರ ಈ ಕಡೆದ್ ಬರ್ಬೇಕು ಹಿಂಗೆ. ಇಲ್ಲಿ ಹಿಡ್ದ ಈ ಕಡೆ ಹಿಂಗ್ ಬರ್ಬೇಕು, ಗಡಿಯಾರ ಗತೆ ಹಿಂಗೆ ತಿಳಿತು. ಗಡಿಯಾರ ಹೆಂಗ ತಿರುಗ್ತೈತಿಲ್ಲ, ಇಲ್ಲಿ ನೋಡಿ ಹಿಂಗ್ ಬರ್ಬೇಕು. ಇಲ್ಲಿ 40 ಎಲ್ಲೈತಿ, ಇಲ್ಲಿ ಐತಿ. ಹಿಂಗ್ ಗುರ್ತ ಮಾಡ್ದ. ಇದು 40 ಡಿಗ್ರಿ ಡಿಗ್ರಿ ಅಂತ ಹೇಳಿ ಮ್ಯಾಲ ಸಣ್ಣ ಒಂದು ಪಾಯಿಂಟ್. ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಕೊಡ್ತಿ ಹೇಳ್ತೇನೆ ನಾನು. ಇವತ್ತು ನನಗೆ ಏನು ತಿಳಿಸೋದು, ಕೋನ ಮಾಪಕ ಯಾವಾಗ ಯಾವ ರೀತಿ ಹಿಡ್ಕೋಬೇಕು ಅದನ್ನ ಯೂಸ್ ಮಾಡಬೇಕು. ಈಗ ಇನ್ನೊಂದು ನೋಡ್ರಿ, ಒಂದು ಕ್ಯಾಮ್ರಾದಾಗ ಕಂಡು ಬರ್ತೈತಲ್ಲ, ಈಗ ಒಂದು XY ಅಂತ ಹೇಳಿ ಒಂದು ರೇಖಾಖಂಡ ಅದ. ವಾಯ್ ಜಾಗನ್ಯಾಗ ಕೋನ ಒಂದು 60 ಡಿಗ್ರಿ ತೆಗಿ ಅಂತಾರೆ. ಎಷ್ಟ? 60 ಡಿಗ್ರಿ ತೆಗಿ ಅಂತಾರೆ. ಹೌದು. ವಾಯ್ ಇಲ್ಲಿ ಅದ ಪ್ರಜ್ವಲ್, ವಾಯ್ ಇಲ್ಲಿ ಅದ, ಇಲ್ಲಿ ಅದ. ಈ ವಾಯ್ ಜಾಗನ್ಯಾಗ ಹಿಂಗೆ ಇಡ್ಬೇಕು ನಾವು ಕರೆಕ್ಟ್ ಆ ಪಾಯಿಂಟ್ ಮೇಲೆ. ಇಲ್ಲಿ ಪಾಯಿಂಟ್ ಇರ್ತೈತಿಲ್ಲ, ಈ ಪಾಯಿಂಟ್ ಮೇಲೆ ಹಿಂಗೆ ಇಡ್ಬೇಕು. ಸರಿಯಾಗಿ ಗೆರೆ ಗೆರೆ ಇಡ್ಬೇಕು. ಈ ಕಡೆದು 60 ಆಗ್ತದ, ಈ ಕಡೆದು 60 ಅದ ಮ್ಯಾಲಿಂದ ಇಲ್ಲಿ. ನಾವೇನ್ ಮಾಡಿ, ನಾನು ನಿಮ್ಗೆ ಏನ್ ಹೇಳೀನಿ, ರೇಖೆ ಈ ಭಾಗಕ್ಕೆ ಇತ್ತಂದ್ರ ಕೆಳಗಿನ ಲೈನ್ ನಂಬರ್ ಏನ್ ಚಲೋ ಆಗ್ತಲ್ಲ, ಹಿಂಗ ಕೆಳಗಿನ ಲೈನ್ ಚಲೋ 0, 10, 20 ಈ ಸೈಡ್ ಇಟ್ಟಾಗ. ಈಗ ನಾವು ಯಾವ ಸೈಡ್ ಇಡೋದೈತಿ? ಅವಾಗ ಇದ್ರ ಹಿಂಗ್ ಬರ್ಬೇಕು ನಾವು. ಇಲ್ಲಿ ಇಡುವ ಗೆರೆ ಬರೋಬ್ಬರಿ ಹಿಡ್ದ ನಮ್ಗೆ ಎಷ್ಟು ತೆಗಿತ? 60 ಡಿಗ್ರಿ. 60, 65 ಅಂದ್ರೆ 60ರ ಮೇಲೆ ಮತ್ತೆ 5 ಗೆರೆ ಇಲ್ಲಿ ಇಲ್ಲಿ ಬರ್ತದ. ಈಗ ಸದ್ಯ 60 ಅಂದ್ರೆ 60 ಇಟ್ಟು ಹಿಂಗ್ ಮಾಡಿ ನೋಡ್ರಿ. ಆಯ್ತು. XY ಇಲ್ಲಿ ಒಂದು ಏನೋ ಜಡ್ ಅಂತ ಕೊಟ್ರೆ ನಡೀತದೆ. 60 ಡಿಗ್ರಿ. ಇಲ್ಲಿ ABC ಹಿಂಗೆ ಮಾಡ್ರೆ ನಡೀತದೆ. ಅದೆಲ್ಲ ನಂತರ ಹೇಳ್ತೀನಿ. ಮೇನ್ ನಿಮಗೆ ಕೋನ ಮಾಪಕ ಹೆಂಗೆ ಇಟ್ಕೋದು, ಈ ಸೈಡ್ ಇದ್ದಾಗ ಯಾವ ಕಡೆ ನಂಬರ್ ಕೋನ ಮಾಪಕದ ನಂಬರ್ಸ್ ಯಾವ ತಗೋಬೇಕು, ಆಮೇಲೆ ಈ ಸೈಡ್ ಇದ್ದಾಗ ಯಾವ ರೀತಿ ತಗೋಬೇಕು ತಿಳಿತಲ್ಲ ಎಲ್ಲರಿಗೆ? ತಿಳಿತಿಲ್ಲ? ನಿಮ್ಮ ಕೋನಗಳ ರಚನೆ ಮಾಡ್ತೀರಲ್ಲ? Okay, thank you.
Thank you sir. Thank you. Thank you Pramod.